ಕಣ್ಣಿನ ಆಸ್ಪತ್ರೆಯಲ್ಲಿ ಆಪರೇಷನ್ ಮಾಡಿದ್ರು. ಮಾಡಿ ಡಾಕ್ಟರ್ ಹೇಳಿದ್ರು, ಇನ್ನೊಂದ್ ಕಣ್ಣು ನೀನ್ ಆರ್ ತಿಂಗಳಲ್ಲಿ ನೀನ್ ಆಪರೇಷನ್ ಮಾಡಿಸ್ಬೇಕು ಅಂತ ಹೇಳಿದ್ರು. ಹಾಗೆ ಒಂದು ಆರ್ ತಿಂಗಳಲ್ಲಿ ಈ ಮಿರಾಕಲ್ ಮಾರ್ನಿಂಗ್ ನನಗಾಗಿ ಬಂತು. ಆವಾಗ ನಾನು ತಕ್ಷಣ ಇದ್ರಲ್ಲಿ ಜಾಯ್ನ್ ಆಗಿ ನಾವ್ ಏನ್ ಮಾಡ್ತಾ ಬಂದ್ವಿ, ಅವಾಗ ಹ್ಮ್ ಆ ಕಣ್ಣಿನ ವಿಚಾರನೇ ಮರ್ತೋಯ್ತು ನನಗೆ. ನನಗೆ ಒಂದು ನೋವು ಇದೆ, ಈ ಒಂದು ಸಮಸ್ಯೆ ಇದೆ ಅನ್ನೋದೇ ಮರ್ತೋಯ್ತು, ಡಯಾಬಿಟಿಸ್ ಇದೆ ಅನ್ನೋದಂತೂ ಸಂಪೂರ್ಣ ಮರ್ತೇ ಹೋಯ್ತು. ಆ ರೀತಿ ಬಂದು ಅದು ಬರ್ತಾ ಬರ್ತಾ ನಾನು ಪ್ರತಿ ದಿನ ಏಳು ಮಾತ್ರೆಗಳನ್ನ ತಗೊಳ್ತಿದ್ದೆ. ಅಂದ್ರೆ ಏಳ್ ಮೂರ್ಲೆ ಇಪ್ಪತ್ತೊಂದು, ಎರಡ್ ನೂರ ಹತ್ತು ತಿಂಗಳಿಗೆ ಆ ದೇಹ ಏನಾಗಿರ್ಬೇಕಂತ ನನಗೆ ಊಹಿಸ್ಕೊಳ್ಳಿಕ್ಕೆ ಇವತ್ತು ಅಸಾಧ್ಯ ಅನಿಸ್ತಿದೆ. ಈಗ ಅದು ಬ- ನಾನೇನು ಪ್ರತಿನಿತ್ಯ ಬ್ರಾಹ್ಮಿ ಮುಹೂರ್ತದಲ್ಲಿ ಎಲ್ಲ ಮಾಡ್ತಾ ಬಂದಾಗ ಕಡಿಮೆ ಕಡಿಮೆ ಆಗ್ತಾ ಇವಾಗ ಟ್ಯಾಬ್ಲೆಟ್ ಎಲ್ಲ ಹೋಗ್ಬಿಟ್ಟು ಇವಾಗ ಟೂ ಎಂ ಜಿದು, ಕೇವಲ ಟೂ ಎಂ ಜಿದು ಒಂದು ಶುಗರ್ ಟ್ಯಾಬ್ಲೆಟ್ ಅನ್ನ ಮಾತ್ರ ತಗೊಳ್ತಾ ಇದ್ದೇನೆ. ಅದು ಬೆಳಿಗ್ಗೆ ಒನ್ ಟೈಮ್ ಊಟಕ್ಕೆ ಮೊದಲು ತಗೊಂಡು ಊಟ ಮಾಡಿ ಬಂದ್ರೆ ಆಯ್ತು, ಯಾವುದೇ ರೀತಿ ಸಮಸ್ಯೆ ಇಲ್ಲ ಈಗ. ಆ ರೀತಿ ಆರೋಗ್ಯದಲ್ಲಿ ಬದಲಾವಣೆ ಆಗಿದೆ. ಇದಂತೂ ನಿಜಕ್ಕೂ ನನ್ನ ಜೀವನದಲ್ಲೇ ಮಿರಾಕಲ್.